ರಾಜ್ಯಾದ್ಯಂತ ಪಪ್ಪಿ ಅನ್ನೋ ಸಿನಿಮಾ ಭಾರಿ ಯಶಸ್ಸನ್ನು ಪಡೆದುಕೊಳ್ತಾ ಇದೆ. ಎಲ್ಲ ಕಡೆ ಹೌಸ್ಫುಲ್ ಪ್ರದರ್ಶನ ಕೂಡ ಕಾಣ್ತಾ ಇದೆ. ಈ ಇಬ್ಬರು ಬಾಲ ಕಲಾವಿದರ ಆ್ಯಕ್ಟಿಂಗಿಗೆ ಕರ್ನಾಟಕ ಜನತೆ ಫುಲ್ ಫಿದಾ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ನಮ್ಮೊಟ್ಟಿಗೆ ಇಬ್ಬರು ಬಾಲ ಕಲಾವಿದರಿದ್ದಾರೆ, ಆದಿತ್ಯ ಮತ್ತು ಜಗದೀಶ್. ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಕಣ್ರೋ, ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ ಅಕ್ಕ, ನೀವು ಅಕ್ಕ?
ನಾವು ಚೆನ್ನಾಗಿದ್ದೀವಿ ಕಣ,
ನಾನು ಚೆನ್ನಾಗಿದ್ದೀನಿ, ನೀನು?
ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಲ್ಲ?
ಹಾಂ, ನಿನ್ನೆ ಫುಲ್ ಹೌಸ್ಫುಲ್ ಆಗಿದೆ ನಿಮ್ಮ ಸಿನಿಮಾ, ಎಷ್ಟು ಖುಷಿ ಆಗ್ತಿದೆ?
ತುಂಬ ಖುಷಿ ಆಗ್ತಿದೆ.
ನಮಗೆ ತುಂಬ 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 ಖುಷಿ ಆಗತೈತ್ರಿ.
ಎಲ್ಲರೂ ನಮ್ಮನ್ನೆಲ್ಲ ಎತ್ತಿ ಎತ್ತೆತ್ತಿ ಇಕ್ಕೊಂಡು ಕೇಕ್ ಹ್ಞೂ ಫೋಟೋ ಎಲ್ಲ ಎಷ್ಟು ತಕ್ಕೊಂಡ್ರು.
ಯಾವಾಗ ಮ್ಯಾಗ ಇಟ್ಕೊಂಡು ಕೇಕಿ ಹೊಡ್ಯಾಕತ್ಬಿಟ್ಟಾರ್ರಿ, ಸುಳ್ಳು ಹೊಡ್ಯೋದು ಏನು ಫೋಟೋ ಜಗ್ಗ ಮಂದಿ ತಕೊಂಬಿಟ್ರೆ.
ಹಾಂ
ಲಾಸ್ಟಿಗೆ ಸಿನಿಮಾ ಮುಗ್ದಿಂದ ಅಲ್ಲಿ ಹೋಗ್ಬಿಟ್ಟು ಜನನ ಕೇಕಿ ಹೊಡೆದ್ರ ಅಲ್ಲಿ.
ಏ
ಹಾಂ
ಹ್ಞೂ ನಾವು ನೋಡಿ ಫುಲ್ಲು ಆಯ್ ಆಯ್ ಅಂತ ಖುಷಿ ಪಟ್ಬಿಟ್ರು.
ಯಪ್ಪ, ಕಕ್ಕೆ ಬಿಕ್ಕೆ ಆಗ್ಬಿಟ್ಟು ನಾವಂತ್ರ
ಹಾಂ
ನಾವಂತ್ರ ಕಕ್ಕೆ ಬಿಕ್ಕೆ ಆಗ್ಬಿಟ್ಟು ಅವ್ರು ಕೇಕಿ ಹೊಡ್ಯೋದು ನೋಡಿ.
ಹಾಂ ಹಾಂ ನೀವು ಯಾವ ಸಿನಿಮಾ ಥಿಯೇಟರಲ್ಲಿ ಫಸ್ಟ್ ನೋಡಿದ್ದು?
ಈ ನಮ್ಮ ಸಿನಿಮಾ ಮಾಡಿ ಇದ ಫಸ್ಟ್ ಸಿನಿಮಾ ಮಾಡಿ ಇದ ಫಸ್ಟ್ ಥಿಯೇಟ್ರಿಗೆ ಹೋಗಿ ಇದ ಫಸ್ಟ್ ಸಿನಿಮಾ ನೋಡಿ.
ಹಾಂ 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 ನೀನು?
ನಾನು ಯಾವುದೋ ಫಸ್ಟ್ ನೋಡಿದ್ದೆ, ಲಾಸ್ಟ್ ನೋಡಿದ್ದು
ಹಾಂ ಹೇಳು,
ಲಾಸ್ಟ್ ನೋಡಿದ್ದಂದರೆ ಕಾಟೇರ.
ಯಾವ್ದು ನೋಡಿದ್ದು? ಯಾವ ಸಿನಿಮಾ ನೋಡಿದ್ದು?
ಲಾಸ್ಟ್ ಕಾಟೇರ ನೋಡಿದ್ದು ಅಷ್ಟೇ.
ಹೌದಾ?
ಆಮೇಲೆ ಇದು ಪಪ್ಪಿ.
ದರ್ಶನ್ ಸರ್ ಅಂದ್ರೆ ನಿಂಗೆ ಇಷ್ಟನಾ?
ಹ್ಞೂ, ತುಂಬ ಇಷ್ಟ.
ಎಷ್ಟಿಷ್ಟ? ಯಾಕಿಷ್ಟ?
ಅವ್ರ ಫಿಲಮ್ ಎಲ್ಲ ಚೆನ್ನಾಗಿ ಆ್ಯಕ್ಟ್ರ್ ಮಾಡವ್ರೆ, ಅದನ್ನ ನೋಡಿ ಇಷ್ಟ.
ಹಾಂ, ನಿನಗೆ ಯಾರು ಫೇವ್ರೆಟ್ ಆ್ಯಕ್ಟರು?
ನಂಗೆ ಧ್ರುವ ಸರ್, ಅಪ್ಪು ಬಾಸ್ ಸರ್ ಅವ್ರು ತುಂಬ ಒಳ್ಳೆಯವ್ರು.
ಯಾಕಿಷ್ಟ? ಧ್ರುವ ಸರ್ ಸಿನಿಮಾ ನೋಡಿದ್ರು, ಏನಂದ್ರು ನಿಮ್ಮ ಸಿನಿಮಾ ನೋಡಿ?
ಅವ್ರು ತುಂಬ ಖುಷಿ ಆಯಿತು,
ತುಂಬ ಖುಷಿ ಪಟ್ರು.
ಹ್ಞೂ ಹ್ಞೂ
ತುಂಬ ಖುಷಿಪಟ್ಟು ಪಾರಿವಾಳ ಮಾರೋದು ರೊಕ್ಕ ತಗೊಳೋದು, ಪಾರಿವಾಳ ಮಾರೋದು ರೊಕ್ಕ ತಗೊಳೋದು ಅನ್ನೋದು
ಪಾರಿವಾಳ ಮಾರೋದು ರೊಕ್ಕ ತಗೊಳೋದು
ಹಾಂ ಹಾಂ
ಅದೇ ಅಂದರು. ಏನೋ ಬರೀ ಎರಡಕ್ಕೆ ಒಂದಕ್ಕೆ ಜಾಸ್ತಿ ಹೋಗ್ತೀರ ಅಂತ ಕೇಳ್ತಿದ್ರು.
ಹಾಂ ನಿಮ್ಮ ಅಪ್ಪ ಅಮ್ಮನೂ ಸಿನಿಮಾ ನೋಡಿದ್ರು, ಅವ್ರು ಏನಂದ್ರು ನಿಮ್ಮ ಸಿನಿಮಾ ನೋಡಿ?
ತುಂಬ ಖುಷಿ ಆಗ್ಯಾರ
ಓಯ್, ತುಂಬ ಖುಷಿಯಾಗಿದೆ.
ಹಾಂ, ಏನು ಹೇಳಿದ್ರು?
ಅವ್ರು, ತುಂಬ ಖುಷಿಯಾಗ್ಯಾರ.
ಫಸ್ಟ್ ನಾವು ಹೋಗಿದ್ವಿ, ಫಸ್ಟ್ ಶೋ ನಮ್ಮದೇ ಇಲ್ಲೇ ರಾಜಾಜಿನಗರ ಫ್ರ ಪ್ರಸನ್ನ ಥಿಯೇಟ್ರು.
ಹ್ಞೂ ಹ್ಞೂ
ಇದು ಬಸ್ ಸಿಗಲಿಲ್ಲ ಇಲ್ಲಿ ಬರುವಾಗ, ಆಮೇಲೆ ಲೇಟ್ ಆಯ್ತು.
ಹ್ಞೂ
ಆಮೇಲೆ ಅಲ್ಲೆಲ್ಲ ಜಾಲಹಳ್ಳಿ ಹತ್ರ ಎಲ್ಲ ಅಲ್ಲೋಗಿ ನೋಡ್ತಿದ್ರು, ಅಲ್ಲೂ ಹೋಗಿದ್ವಿ.
ಹ್ಞೂ ಹ್ಞೂ
ಎಲ್ಲ ಇದು ನಮ್ಮ ನೋಡಿ ಎಲ್ಲ ಖುಷಿಪಟ್ಟು ಸೆಲ್ಫಿ ಇದು ಕೇಕೆ ಹೊಡಿದು ವಿಸಿಲೆಲ್ಲ ಹಾಕ್ತಿದ್ರಲ್ಲ, ಅದನ್ನ ನೋಡಿ ನಮ್ಮ ಅಪ್ಪ ಅಮ್ಮ ಎಲ್ಲ ತುಂಬ ಖುಷಿ ಪಟ್ಬಿಟ್ರು.
ಹ್ಞೂ ಹ್ಞೂ ನಿನಗೆ ನಿನ್ನ ಅಪ್ಪ ಅಮ್ಮ?
ನಮ್ಮ
ಅವ್ರು ಬಂದಿದ್ದಲ್ರಿ, ಅವ್ರು ಅಲ್ಲೇ ಕೊಪ್ಪಳದಾಗ ಥಿಯೇಟ್ರ್ನಾಗ ನೋಡಕತ್ತಿದ್ರು.
ಹಾಂ ಹಾಂ ನಿನ್ನ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ನೋಡಿ ಏನಂದ್ರು?
ಅವ್ರು ತುಂಬ ಖುಷಿಯಾಗ್ಯಾರ.
ಹಾಂ
ಬರೀ ಒಂದಕ್ಕೆ ಒಂದು ಹುಚ್ಚಕ್ಕೆ ಹೋದು ಹೇಳಕ್ಕೆ ಹೋದು ಬರೀ ಹೋದ ವಾಳಪ್ಪ ಅದ್ರ ಭಾಳ ಅಂತ ಅನ್ನಕತ್ತಿಟ್ರು.
ಹಾಂ ನಿನ್ನ ಸ್ಕೂಲ್ ಫ್ರೆಂಡ್ಸು?
ಓ ಅದನ್ನೇ ಹೇಳಿದ್ರು, ಏ ಏನಪ್ಪ ನೀವೆಲ್ಲ ಮರ್ತೋಗ್ತೀರ ನಮ್ಮನ್ನೆಲ್ಲ ಸಿನಿಮಾ ಮಾಡಿ ಅಂತ
ಹಾಂ ಹಾಂ
ಸಿನಿಮಾ ಮಾಡಿಲ್ಲಿದ್ದ ನಮ್ಮನ್ನೆಲ್ಲರೂ ಮಾತು ಮರ್ತು ಹೊಂಟು ಬಿಟ್ರಿ ಬಿಡಪ್ಪ ನೀವು ಅನ್ನಕತ್ತಬಿಟ್ರ.
ಕೇಳ್ತಿರ್ತಾರೆ. ಹ್ಞೂ, ಎಲ್ಲ ಹೀರೋ ಹತ್ರ ಹೋಗ್ತೀರಪ್ಪ, ನಮ್ಮನ್ನು ಕರ್ಕೊಂಡು ಹೋಗ್ರಿ, ನೀವೇ ಹೋದ್ರೆ ಹೆಂಗೆ ಅಂತ. ಅಕ್ಕಪಕ್ಕ ಮನೆಯವರೆಲ್ಲ ಕೇಳ್ತಾರೆ, ಅಯ್ ನಿಮ್ಮ ಮಗ ಬರ್ತಿಲ್ವಾ, ಒಂದೆರಡು ಫೋಟೋ ತಕ್ಕೋಬೇಕು ಕರ್ಕೊಂಬಾ ಅಂತ ಕೇಳ್ತಿದ್ರಂತೆ.
ಇವಾಗ ನೀವು ಶೂಟಿಂಗ್ ಟೈಮಲ್ಲಿ ತುಂಬ ರಜೆ ಮಾಡ್ತೀರಾ ಶೂಟಿಂಗಿಗೆಲ್ಲ, ಅವಾಗ ಟೀಚರ್ ಬೈದಿಲ್ವಾ? ಟೀಚರ್ ಏನಂದ್ರು ನಿಮಗೆ?
ಫಸ್ಟಿಗೆ ನಮಗೆಲ್ಲ ಬೈತಿದ್ರು. ಇದು ಆಮೇಲೆ ಟ್ರೈಲರಲ್ಲಿ ನೋಡಿ, ಇದು ನಮ್ಮ ಮಾಮ ಫಸ್ಟಿಗೆ ಕರೆಯುವಾಗ, ಏ ಏನು ಸಾಲೆ ಸಾಲಿ ಕಲಿ ಬಿಡ್ರಿ, ಆಮೇಲೆ ಏನು ಶೂಟಿಂಗ್ ಅಂತ ಅಂತೇಳಿ ಬೈತಿದ್ರು. ಆಮೇಲೆ ಇದು ಪ ಟ್ರೈಲರ್ ಬಿಟ್ರಲ್ಲ, ಅದು ನೋಡಿದಾಗ ನಮ್ಮ ಮಾಮ ಕರ್ಕೊಂಡು ಹೋಗೋಕೆ ಬಂದಿದ್ರು.
ಹ್ಮ್
ಆಗ ಯಾವ್ದಾರು ಫಿಲಮ್ ಐತಾ, ನೀವೇ ಕರ್ಕೊಂಡೋಗ್ರಿ ನೀವೇ ಕರ್ಕೊಂಡೋಗ್ರಿ, ಮಾಡಿ ಕಳಿಸ್ರಿ, ಬೇಕಾದ್ರೆ ನಾನು ಆಬ್ಸೆಂಟೆಲ್ಲ ಹಾಕ್ತೀನಿ, ನೀವೇ ಕರ್ಕೊಂಡೋಗ್ರಿ ಅಂತ.
ಹ್ಮ್ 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 ನಿಂಗೆ ಟೀಚರ್ ಬೈದಿಲ್ವಾ?
ಅವರು ಫಸ್ಟ್ ಓದೋದು ಕಲೀಲಿ, ಆಮ್ ಕಡೆಗೆ ಸಿನಿಮಾ ಮಾಡಂತೀರ ಅಂತಾರೆ.
ಹಾಂ ಹಾಂ
ಸಿನಿಮಾ ಮಾಡೋದು ಯಾವಾಗಲೂ ಇರುತ್ತೆ, ಫಸ್ಟ್ ಓದೋದು ಕಲೀರಿ, ಓದೋದೇ ಇರಲ್ಲ ಅಂತಾರೆ.
ಹಾಂ ಹ್ಮ್ ನಿನಗೆ ನಿಂಗೂ ಅಷ್ಟೇ.
ಆ ಫಸ್ಟ್ ಅಂದ್ರೆ ಆಮೇಲೆ ನೀವೇ ಕರ್ಕೊಂಡೋಗ್ರಿ, ನಮ್ಮ ಪ್ರೆಸೆಂಟ್ ಆಬ್ಸೆಂಟ್ ಎಲ್ಲ ನಾನೇ ಹಾಕ್ತೀನಿ ಅಂತಿದ್ರು.
ಹ್ಮ್ ಇವಾಗ ನಿನ್ನೆ ರಮ್ಯಾ ಮ್ಯಾಮ್ ನಿಮಗೆ ಸೈಕಲ್ ಕೊಡ್ಸಿದ್ರು, ಎಲ್ಲಿದೆ ಆ ಸೈಕಲು? ನೀವು ಸೈಕಲ್ ಕೇಳಿದ್ರಾ ಹೆಂಗೆ ಅಂತ?
ಇದು ಫಸ್ಟು ಇಂಟ್ರ್ಯೂ ಮಾಡಿದ್ರು ಅಂದ್ರೆ ಅಣ್ಣ, ಈಗ ಏನಾರು ರಮ್ಯಾ ಮೇಡಮು
ಹ್ಮ್
ನೀವು ನೀವು ಒಂದು ಗಿಫ್ಟ್ ಕೇಳಿದ್ನಂದ್ರೆ ರಮ್ಯಾ ಮೇಡಮ್ ರಮ್ಯಾ ಮೇಡಮ್ ನಿಮ್ಮನ್ನು ಮೀಟಾದಾಗ
ತಡೆಯಲೇ ಅಪ್ಪ, ನಾನು ನಾ ಹೇಳ್ ನೀನು ನೀವು ನೀವೇನಾರು ನೀವು ಏನಾರು ಇಂಟ್ರ್ಯೂಲಿ ಇವತ್ತು ಕೇಳಿದ್ರು, ಏನಾರು ರಮ್ಯಾ ಮೇಡಮ್ ಬಂದಾಗ ನೀವು ಅವ್ರನ್ನ ಗಿಫ್ಟ್ ಕೇಳಿದ್ರೆ ಏನು ಕೇಳ್ತೀರ ಅಂದರು.
ಹ್ಮ್
ನಾವಿಬ್ಬರು ಸೈಕಲ್ ಅಂದ್ವಿ. ಅದನ್ನು ರಮ್ಯಾ ಮೇಡಮ್ ನೋಡಿ ಅವ್ರ ಇನ್ಸ್ಟಾಗ್ರಾಮಲ್ಲಿ ಹಾಕ್ಕೊಂಡು ನಮಗೆ ಸೈಕಲ್ಲು ಕೊಡಿಸಿದ್ರು.
ಹೌದಾ?
ಹಾಂ,
ನಿನಗೆ ಎಷ್ಟು ಖುಷಿ ಆಯ್ತು ಸೈಕಲ್ ಕೊಡ್ಸಿದ್ದು?
ನಮಗೆ ತುಂಬ ತುಂಬ ಖುಷಿ ಆಯ್ತು ರೀ.
ಹಾಂ, ನೀನು ಕೇಳಿದ್ಯಾ ಸೈಕಲ್ಲು?
ನಾವು ಇಂಟ್ರ್ ಇಂಟ್ರ್ವ್ಯೂನಾಗ ಇಬ್ಬರು ಕೇಳಿದ್ವಿ.
ಇಬ್ಬರು ಕೇಳಿದ್ರು.
ಹಾಂ
ರಮ್ಯಾ ಮೇಡಮ್ ನೀವು ರಮ್ಯಾ ಮೇಡಮ್ ನೀವು ಮೀಟ್ ಆದರೆ ಏನು ಕೇಳ್ತೀರಿ ಅಂತ, ಗಿಫ್ಟ್ ಏನು ಕೇಳ್ತೀರಿ ಅಂತಂದ್ರೆ
ಹ್ಮ್ ಹ್ಮ್
ಅಣ್ಣ ಕೇಳಿದೆ.
ಹ್ಮ್
ಒಂದು ಸೈಕಲ್, ಇಬ್ಬರು ಒಂದೊಂದು ಸೈಕಲ್ ಕೇಳ್ತೀವಿ ಅಂತಂದು ಅಂದ್ವಿ.
ಹ್ಮ್ ಇವಾಗ ನಿನ್ನೆ ಥಿಯೇಟರ್ನಲ್ಲಿ ನಿಮ್ಮ ಸಿನಿಮಾ ನೋಡಿ ಜನ ಎಲ್ಲ ಸೆಲ್ಫಿ ತೆಗೆದ್ರು, ಖುಷಿ ಆಯ್ತಾ ಸೆಲ್ಫಿ ತೆಗೆಯೋದು ನೋಡಿ ಅಂತ?
ಹ್ಞೂ, ತುಂಬ ಖುಷಿ ಆಯ್ತು.
ನಮಗೆ ತುಂಬ ಖುಷಿ ಆಯ್ತು ರೀ.
ಹಾಂ, ಏನು?
ಇಲ್ಲಿ ನಾವು ಬೇರೆಯವ್ರದ್ದೆಲ್ಲ ಸೆಲ್ಫಿ ನೋಡಿ ತಗೋಬೇಕು ತಗೋಬೇಕು ಅಂತ ಹೋಗ್ತಿದ್ದೆ.
ಹ್ಮ್
ಧ್ರುವ ಸರ್ಜಾ ಸರು ಅವ್ರ ದರ್ಶನ್ ಸರ್ ಎಲ್ಲ ಬಂದಿದ್ರು ಅವತ್ತು, ನಾವು ನೋಡ್ಬೇಕಂತ ಹೋಗ್ತಿದ್ವಿ.
ಹ್ಮ್ ಹ್ಮ್
ಆಮೇಲೆ ಎಲ್ಲ ಹೋಗ್ಬಿಟ್ಟಿದ್ರು.
ದರ್ಶನ್ ಸರ್ ಬಂದಿಲ್ಲ
ಹ್ಮ್
ಬಂದು ಅಲ್ಲೇ ಅಲ್ಲಲ್ಲ, ಅಲ್ಲಿ ನಮ್ಮಂತಲೇ ಯಾವುದೋ ಫಂಕ್ಷನ್ಗೆ
ನಿಮ್ಮಂತ.
ಹ್ಮ್ ಹ್ಮ್
ಬಂದಿದ್ದರು. ನೋಡ್ಬೇಕಂತ ಹೋಗ್ತಿದ್ವಿ ಖುಷಿಯಾಗಿ, ಎಲ್ಲ ಹೋಗ್ಬೇಕು ಹೋಗ್ಬಿಟ್ಟಿದ್ರು.
ಹ್ಮ್ ಹ್ಮ್
ಆಮೇಲೆ ಈಗ ಧ್ರುವ ಸರ್ಜಾ ಸರ್ ತೊಡೆ ಮೇಲೆಲ್ಲ ಕೂತಿದ್ವಿ, ತುಂಬ ಖುಷಿಯಾಗಿತ್ತು.
ಹ್ಮ್ ನಿನಗೆ ಸೆಲ್ಫಿ ಎಲ್ಲ ತೆಗ್ಸಿದ್ದು ಎಷ್ಟು ಖುಷಿ ಆಯ್ತು?
ನಮಗೆ ತುಂಬ ಖುಷಿ ಆಯ್ತು ರೀ.
ಹ್ಮ್
ಅವರು ತ ಅವ್ರ ತೊಡೆ ಮೇಲೆ ಕುಂತು ಫಸ್ಟ್ನೇ ದಿವಸ ಹೋದಾಗ ನಮಗೆ ತುಂಬ ಖುಷಿ ಆಯ್ತು.
ಹ್ಮ್ ಹ್ಮ್
ಅವ್ರ ಜೊತೆ ಉಂಡು ಕುಂತು ಉಂಡು ಬಂದ್ವಿ ನಾವು.
ಹ್ಮ್ ಇವಾಗ ಒಂದ್ ನಿಮ್ಮ ಫೇಮಸ್ ಡೈಲಾಗ್ ಫುಲ್ ಟ್ರೆಂಡಿಂಗ್ ಅಲ್ಲಿ ಇದೆ, ಅದು ಹೇಳ್ತೀರಾ? ಹಾ.
ಲ್ಯಾದಿ ನಮ್ಮ ರಾಷ್ಟ್ರದ ಹಣ್ಣು ಮಾಯೋಣ ಅನ್ಲಿ.
ಹ್ಞೂನ್ಲೇ, ನೀನೇ ನಂಗೆ ಕಂದಿ
ನಾ ಟಮಾಟ ಅನ್ಕೊಂಬಿಟ್ಟಿಲ್ಲಿ
ಮಬ್ಬ ತರಕಾರಿಲೇ.
ಎರಡು ಹಣ್ಣು ಅದಾವಲ್ಲ, ಅದಕ್ಕೆ ನಂಗೆ ಕಂಪ್ಯೂಟರ್ ಬಿಡತ್ಲಿ.
ಹಾಂ, ಹೌದನು?
ಹ್ಮ್
ನಿಮ್ಮದು ಯಾವುದು?
ಅದೇ ನಿಮ್ಮ ದೂರ ಯಾವದ್ಲಿ?
ನಮ್ಮದಾ ಹೊಸ್ಪೇಟೆ ಕೊಲಿಯಮ್ಮ.
ಏ ನಮ್ಮ ಮನೆ ದೇವ್ರಲ್ಲಿ ಏಕೆ ವರ್ಷ ಎರಡು ಬ್ಯಾಟಿ ಮಾಡ್ತೀವಿ ನಾವು ಅಲ್ಲಿ.
ಹೌದನು?
ಎದಕ್ಕೆ
ಎದಕ್ಕೆ ಅಷ್ಟಾದ್ರೆ ಹಾಸಿಗೆ ಮಡಿಚಿಲ್ಲ ಅಲ್ಲ.
ಮಬ್ ನನ್ನ ಮಗನ ನಿನಗೆ ಇಪ್ಪತ್ತು ಸತಿ ಹುಚ್ಚೋದ್ರ ಏಸಂತ ತೆಗ್ದಾಕ್ಲಿ ಸಕ್ಕಾಗಾಕ್ ನಿಂತ ಕಾಲಾಗ.
ಏ ರಾತ್ರಿ ನನಗೆ ನಾನು ಬೈದ್ ಬೇದ್ ಬಂದು ಇಲ್ಲೋದೆ ನಾನು.
ನೀನು ಇಲ್ಲಾರ ಗುಚ್ಚಿ ಹಾಸಿಗೆ ನಿಮ್ಮಪ್ಪ ಹೋದ್ ನಾನು
ಹೋದ್ರ ಅವನು ಹೋದ್ರಬೇಕು ಮಬ್ ನನ್ನ ಮಗ ಹಾಸ್ಕೊಟ್ಟು ಓಟು ಹಾಸ್ ನಡಕತೈತಿ.
ಹ್ಮ್.
ಅಷ್ಟೆ.
ಇವಾಗ ಆ ಸಿನಿಮಾದಲ್ಲಿ ಪಪ್ಪಿ ಇತ್ತಲ್ಲ, ಆ ಪಪ್ಪಿ ಎಲ್ಲಿದೆ?
ಅದು ಗಡ್ದಾಗ ಐತೆ ಗಜೇಂದ್ರ.
ಅದು ಈ ಗಜೇಂದ್ರ ಗಡ್ದಾಗ ಗಡ್ದಾಗ ಇಷ್ಟಿತ್ತು ತಂದಾಗ, ಈಗ ಇಷ್ಟು ಹುಲಿ ಹುಲಿ ಆದಂಗೆ.
ಹ್ಮ್. ಹ್ಮ್.
ನಮ್ಮಿಬ್ರ ಕೈಲಿ ಹಿಡ್ಕೊಳಕ್ಕಾಗಲ್ಲ,
ಇಷ್ಟು ಹತ್ರ ಆಗೈತೆ ಅಲ್ಲ, ಇಷ್ಟು ಹತ್ರ ಆಗೈತೆ.
ಹ್ಮ್.
ನಮ್ಮಿಬ್ರ ಕೈಲಿ ಹಿಡಿಯೋಕ್ಕಾಗಲ್ಲ ಅದನ್ನ.
ಹೌದಾ? ನಿಮಗೆ ನಾಯಿ ಅಂದ್ರೆ ಇಷ್ಟನಾ?
ಈ ಸಿನಿಮಾ ಮಾಡಿದಲ್ಲದ್ದಷ್ಟೇ.
ಹ್ಮ್.
ನಾನು ಮೊದಲೇ ಎರಡು ನಾಯಿ ಸಿಕ್ಕಿದ್ದೆ, ನಮ್ಮ ಅಜ್ಜಿ ಸಾಕ್ತಿದ್ರು.
ಹ್ಮ್. ಹ್ಮ್. ಹ್ಮ್.
ಆವಾಗಿಂದ ನನಗೂ ಇಷ್ಟ. ಅದ್ರ ಜೊತೆಲ್ಲ ಆಟ ಆಡ್ತಿದ್ದೆ, ಇದ್ರ ಜೊತೆಲ್ಲ ಆಟ ಆಡ್ತಿದ್ದೆ.
ಹ್ಮ್. ಹ್ಮ್. ಇವಾಗ ಸಿನಿಮಾದಲ್ಲಿ ನಾಯಿ ಜೊತೆ ಎಲ್ಲ ಆಕ್ಟ್ ಮಾಡಿದ್ಯಾ ನೀನು? ಆ ನಾಯಿ ಏನು, ನಾಯಿ ಜೊತೆ ಆಕ್ಟ್ ಮಾಡೋದು ಕಷ್ಟ. ಆ ನಾಯಿ ನೀನ್ ಹೇಳ್ದಾಗ ಕೇಳಿಸ್ ಕೇಳ್ತಿತ್ತಾ?
ಹ್ಞೂ ಕೇಳ್ತಿತ್ತು.
ಹ್ಮ್.
ಅದು ಫಸ್ಟ್ನೇ ದಿವಸ ತಂದಾಗ ನಮ್ಮ ತಾ ಕೊಟ್ಟ ಬರ್ತಿದ್ದಿಲ್ರಿ.
ಹ್ಮ್.
ಹಂಗೆ ಒಂದು ಎರಡು ದಿನ ಆಗಿಂದ ನಾವು ಆಟ ಆಡ್ಸೋದು, ಊಟ ಹಾಕೋದು, ಹೊರ ಕರ್ಕೊಂಡು ಹೋಗೋದು ಎಲ್ಲ ನಾವು ಮಾಡ್ತಿದ್ವಿ.
ಹ್ಮ್. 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 ಹ್ಮ್.
ಹಂಗೆ ನಾವು ಈಗ ಬಾ ಅಂದ್ರೆ ಬರ್ತೈತಿ, ಕುಂದ್ರ ಅಂದ್ರೆ ಕುಂದಿರ್ತೈತಿ, ಹೋಗಂದ್ರೆ ಹೋಕೈತಿ.
ಹ್ಮ್. ಹ್ಮ್.
ನಾವು ಎಲ್ಲಿ ಹೋಕ್ಕಿವಿ ಅಲ್ಲಿ ಬರ್ತೈತಿ.
ಹ್ಮ್.
ನಾವು ಮಕ್ಕಂದ್ರೆ ಮಕ್ಕಂತೈತಿ.
ಹ್ಮ್. ಇವಾಗ ಶಿವರಾಜ್ ಕುಮಾರ್ ಸರ್ ನಿಮಗೆ ಎಷ್ಟು ಹೊಗಳಿದಂದ್ರೆ, ನಿಮ್ಮ ಆಕ್ಟಿಂಗಿಗೆಲ್ಲ ಎಷ್ಟು ಹೊಗಳಿದ್ರು, ಟ್ರೈಲರ್ಗೆಲ್ಲ ಎಷ್ಟು ಹೊಗಳಿದ್ರು, ಎಷ್ಟು ಖುಷಿ ಆಗ್ತಿದೆ ಅವ್ರು ಹೇಳಿದ್ದಕ್ಕೆ?
ಅವ್ರಿಗೆ ಒಂದು thanks ಹೇಳಿಬಿಡ್ತೀವಿ.
ಹ್ಮ್. ಹ್ಮ್. ನೀನು?
ತುಂಬ ಖುಷಿ ಆಯಿತು ನಮಗೆ.
ಹಾಂ.
ಶಿವರಾಜ್ ಕುಮಾರ್ ಸರ್ ಎಲ್ಲ ಕರೆದ್ರು.
ಹಾಂ.
ನಾವು ಹೋಗಿದ ತಕ್ಷಣ ಚೇರಿಂದ ಎದ್ದು ಕುಂತು ನಿಂತು ಮಾತಾಡ್ಸಿದ್ರಲ್ಲ, ತುಂಬ ಖುಷಿ ಆಯಿತು.
ಹಾಂ.
ಮತ್ತು ಅವ್ರ ಅಕ್ಕವರೆಲ್ಲ ಬಂದು ಮಾತಾಡ್ಸಿದ್ರು, ನಿಮ್ಮ ಟೈಲರೆಲ್ಲ ನೋಡಿದ್ವಿ, ಸಿನಿಮಾನು ಇವತ್ತು ನೋಡ್ತೀವಿ ಅಂತ ಹೇಳಿದ್ರು ಥಿಯೇಟ್ರಲ್ಲಿ.
ಹಾಂ. ಹಾಂ. ನಿನಗೆ ಎಷ್ಟು ಖುಷಿ ಆಯಿತು?
ನಮಗೆ ತುಂಬ ಖುಷಿ ಆಯ್ತು.
ಹಾಂ.
ಅವ್ರು ಎದ್ದು ಮಾತಾಡ್ಸ್ರಲ್ಲ ಸಾಕು ನಮಗೆ.
ಇನ್ನು ಯಾವಾಗ ಕೊಪ್ಪಳಕ್ಕೆ ಹೋಗ್ತೀರಾ? ಅಲ್ಲಿ ಜನತೆ ಜೊತೆ ನೀವು ಸಿನಿಮಾ ನೋಡಲ್ವಾ ಹೆಂಗೆ ಅಂತ?
ಅಲ್ಲಿ ಇಲ್ಲಿ ಬೆಂಗ್ಳೂರಾಗ ನೋಡಿದ್ರೆ ಸಾಕು ಬಿಡ್ರಿ. ಅಲ್ಲಿ
ನಿಮ್ಮೂರಲ್ಲಿ ಸಿನಿಮಾ ನೋಡಲ್ವಾ?
ಯಾವಾಗಾರ ಒಮ್ಮೆ ನೋಡ್ತೀವಿ, ಒಂದೇಟು ಒಂದೇಟು ನೋಡಿ ಬರ್ತೀವಿ ಹೋಗಿ.
ಹಾಂ. ಅಷ್ಟೇ, ಒಂದೇ ಸಲ.
ಹ್ಞೂ ಒಂದು ಒಂದೆರಡು ದಿವಸ
ನೀನು?
ನಾವು ಹೋದ್ರೆ ನೋಡ್ಕೊಂಬರ್ತೀವಿ,
ಹೊಕ್ಕೀವಿ ರೀ.
ಹಾಂ.
ನಮ್ಮ ಊರಿಗೆ ಹೋದ್ರೆ ನಾನು ನೋಡಿ ನೋಡ್ತೀನಿ.
ನೋಡ್ತೀಯಾ? ನೀನು ನೋಡಲ್ವಾ ನಿಮ್ಮೂರಲ್ಲಿ ಸಿನಿಮಾ? ನಿನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಸಿನಿಮಾ ನೋಡಲ್ವಾ?
ನೋಡಿ ಒಂದೆರಡು ದಿವಸ ಹೊಕ್ಕೀವಿ ಹಂಗೆ.
ಹಾಂ. ಇವಾಗ ನಿನ್ನ ಫ್ರೆಂಡ್ಸಿಗೆ ಫೋನ್ ಮಾಡಿ ಕೇಳಿದಿ ಕೇಳಿದ್ಯಾ ಸಿನಿಮಾ ನೋಡಿದ್ದೀರಾ ಹೆಂಗೆ ಅಂತ?
ನಂಬರ್ ಇಲ್ರಿ ಅವ್ರದ್ದು,
ನಂಬರೇ ಇಲ್ವಾ ಫ್ರೆಂಡ್ಸ್ ಇದು?
ನಮ್ಮ ಅಪ್ಪಂದು ಐತೆ.
ಹೌದಾ? ಟೀಚರ್ಗೆ ಕೇಳಿದ್ರಾ?
ಹಾಂ, ಟೀಚರ್ ಕೆ ಟೀಚರ್ ದಿವಸ ಶಾಲೆಗೆ ಒಂದಾರ ಕೆ ತೋರಿಸ್ತಾರೆ ನಮ್ಮ ಸರ್ ಎಲ್ಲರೂ.
ಹಾಂ.
ನಮ್ಮ ಸರ್ ನೋಡ್ತೀನಿ ಅಂದಿದ್ರು ಅವತ್ತೆಲ್ಲ.
ಹ್ಞೂ. ಹ್ಞೂ. ನೀನು ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
ನಾವು ಫೋರ್ತಿಗೆ ಪಾಸಾದರೆ ಫಿಫ್ತ್ ಪಾಸು.
ಫೋರ್ತ್. ಪಾಸ್ ಆಗಿಲ್ವಾ ಹಂಗಾದ್ರೆ? ಹಾಂ. ನೀನು ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
ಇಬ್ಬರು ಆಟ ರೀ.
ಒಂದೇ ಕ್ಲಾಸಾ ಇಬ್ರು?
ಅಲ್ಲ, ಇವನು ಬೇರೆದು, ಇವಂದೇ.
ಇವ
ಇವನು ಅಲ್ವರ್ತಿಲಿ ಓದ್ತಾನೆ, ನಾನು ಇಲ್ಲೇ ಬೆಂಗಳೂರಲ್ಲಿ ಓದ್ತೀನಿ.
ನೀನು ಬೆಂಗಳೂರಲ್ಲಿ ಓದ್ತೀಯಾ? ನೀನು ಆಳ್ವಾರ್ತಿಯಲ್ಲಿ.
ನಾ ಆಲ್ವರ್ತಲ್ಲಿ ಹೋದ್ನ. ಹ್ಞೂ, ನಾಲ್ಕನೇ ಕ್ಲಾಸ್.
ನೀನು ಎಷ್ಟನೇ ಕ್ಲಾಸು?
ಈ ಪಾಸ್ ಆದ್ರೆ ಐದು.
ನಾ ನೀನು ಪಾಸ್ ಆಗಿದ್ಯಾ?
ಹ್ಞೂ, ಪಾಸ್ ಆಗ್ತೀವಿ ರೀ.
ಅಲ್ಲ, ಗೊತ್ತಿಲ್ವಾ ನಂಗೆ? ನಂಗೆ ಯಾಕೋ ಡೌಟ್ ಅಲ್ಲ, ನೀನು ಕ್ಲಾಸಿಗೆ ಹೋಗಿಲ್ಲ, ಫೇಲ್ ಆಗಿದ್ಯಾ ಅಂತ.
ಅಯ್ಯಪ್ಪ ಇಲ್ರಿಪ್ಪ, ಪಾಸ್ ಆಗೀವಿ ನಾವು.
ಮತ್ತೆ ಎಲ್ಲಿದೆ ಸ್ವೀಟು ಪಾಸ್ ಆಗಿರೋದಕ್ಕೆ?
ನಾವು ಅವ್ರು ಇವನ್ ಕೊಡೋದ್ರಾಗ ಅಲ್ಲೇ ಬಂದ್ಬಿಟ್ಟಿದ್ವಿ ನಾವು ಬೆಂಗಳೂರಿಗೆ.
ಸಿನಿಮಾನೇ ಸ್ವೀಟಾ ಎಲ್ರಿಗೂ?
ಹಾಂ.
ಹ್ಞೂ.
ಪಾಸ್ ಆಗಿರೋದಕ್ಕೆ?
ಹಾಂ, ಸಿನಿಮಾನ ಶೂಟ್.
ಹೌದಾ?
ಆಯ್ತು, ನಿಮ್ಗೆ ಸ್ವೀಟ್ ಬೇಕಂದ್ರೆ ನೂರು ದಿನ ಸಿನಿಮಾ ನೋಡ್ಲಿಕ್ಕೆ ಕೊಡಿಸ್ತೀವಿ.
ನಿಜವಾಗ್ಲೂ?
ನಿಜವಾಗ್ಲೂ ಕೊಡಿಸ್ತೀನಿ.
ಏನ್ ಸ್ವೀಟ್ ಕೊಡಿಸ್ತೀರಾ?
ಸ್ವೀಟ್ ಸ್ವೀಟ್ ಕೊಡಿಸ್ತೀನಿ, ನೀವು ಕೇಳಿ ಸ್ವೀಟ್.
ಹಾ, ನೀನು ನೀನೇನ್ ಕೊಡಿಸ್ತೀಯಾ ಪಾಸ್ ಆಗ್ ಆಗಿದ್ದಕ್ಕೆ?
ಒಂದು ದೊಡ್ಡ ಕೇಕ್ ತಂದು ಕಟ್ ಮಾಡ್ತೀವಿ.
ಅಷ್ಟೇ?
ಹ್ಞೂ.
ಸಿನಿಮಾ ನೋಡ್ಬೇಕು ಜನ.
ಹ್ಞೂ, ನೂರು ದಿನ ನೋಡಿಬಿಟ್ರೆ ಸಾಕು.
ಹೌದಾ?
ಹ್ಞೂ.
ಹಾ, ನಿನ್ ಫ್ರೆಂಡ್ಸ್ ಜೊತೆ ಯಾವಾಗ ಸಿನಿಮಾ ನೋಡೋದು ನೀನು?
ನಮ್ಮ ಊರಿಗೆ ಹೋದಾಗ.
ಹಾಂ.
ಹೌದಾ? ಯಾವಾಗ ಊರಿಗೆ ಹೋಗ್ತೀಯಾ?
ಇನ್ನೂ ಗೊತ್ತಿಲ್ಲ, ಒಂದು ಎರಡು ಮೂರು ದಿನ ಹಿಂಗೆ ಇದ್ದು ಏನೇನೈತೆ ಅದನ್ನೆಲ್ಲ ಈಗ ಎಲ್ಲ
ಹಾಂ
ಮುಗ್ಸ್ಕೊಂಡು.
ಕಡೆ ಇಂಟ್ರ್ಯೂ ಗಿಂಟ್ರ್ಯೂ ಇದ್ದರೆ ಹೋಗಿ ಮಾಡಿ ಹೋಗ್ಬಿಡ್ತೀವಿ.
ಹಾಂ, ಅಷ್ಟೇ. ನಿನ್ನ ಫೇವ್ರೆಟ್ ಸ್ಟಾರ್ ಅಂದರೆ ಯಾವುದು? ನಿಂಗೆ ಯಾರು ಫೇವ್ರೆಟ್ ಹೀರೋ ಅಂದರೆ?
ಫಸ್ಟ್ ನೈಟ್ ಅಪ್ಪು ಬಾಸ್ ಇದ್ರು.
ಹ್ಞೂ,
ಆ ಇವ್ರು ಧ್ರುವ ಸರ್ ಮೀಟ್ ಆಯ್ತಲ್ಲ, ಅವ್ರ ಜೊತೆ ಧ್ರುವ ಸರ್, ಅಪ್ಪು ಬಾಸ್ ಸರ್.
ಅಷ್ಟೇ.
ಹ್ಞೂ.
ನಿನಗೆ ಯಾರು favourite?
Darshan sir.
Darshan sir. ಯಾಕೆ ದರ್ಶನ್ ಸರ್ ಅಂದ್ರೆ ಇಷ್ಟ? ಅವರ ಸಿನಿಮಾ ಎಲ್ಲ ನೋಡಿದ್ಯಾ ನೀನು? ಹಾಂ
ಅದೇ ಅವ್ರ ಆ್ಯಕ್ಟಿಂಗ್ ನೋಡಿ ಇಷ್ಟಪಟ್ಟಿದ್ದೆ ಅಷ್ಟೇ.
ಹಾಂ. ದರ್ಶನ್ ಸರ್ನ ಯಾವತ್ತಾದ್ರೂ ಮೀಟ್ ಆಗಿದ್ಯಾ?
ಇಲ್ಲ, ನಮ್ಮಮ್ಮ ಇದು ಅದೇ ಅಲ್ಲಿ ನಮ್ಮ ಮನೆ ಹತ್ರ ಫಂಕ್ಷನಿಗೆ ಬಂದಿದ್ದರು.
ಹಾಂ
ನಾವು ಈ ಕಡೆ ಬರ್ತಾರಂತ ಅಲ್ಲಿಗೆ ಹೋಗಿದ್ವಿ, ಅಲ್ಲಿ ಬರಲಿಲ್ಲ, ಹಂಗೆ ಸ್ಟ್ರೈಟ್ ಹೋಗ್ಬಿಟ್ರು ಅವರು.
ಹಾಂ ಹಾಂ
ನಮ್ಮಮ್ಮ ಅಷ್ಟೇ ನೋಡಿದ್ರು, ನಾವು ನೋಡಲಿಲ್ಲ.
ಹಾಂ. ನೀನು ಯಾವತ್ತಾದ್ರೂ ಪುನೀತ್ ಸರ್ನ ಮೀಟ್ ಆಗಿದ್ಯಾ? ಆಸೆ ಇತ್ತಾ ಮೀಟ್ ಆಗಬೇಕು ಅಂತ?
ನಂಗೆ ಈ
ನಮಗೆ ಆಸೆ ಇತ್ತು, ಆದ್ರೆ ಧ್ರುವ ಸರ್ನ ಮೀಟ್ ಆಯ್ತಲ್ಲ ಸಾಕು ಬಿಡ್ರಿಪ್ಪ.
ಹಾಂ. ಧ್ರುವ ಸರ್ ಏನಂದ್ರು ನಿಮ್ಮ ಸಿನಿಮಾ ನೋಡಿ?
ಅವರು ಪಾರಿವಾಳ ಮಾರೋದು ರೊಕ್ಕ ತಗೊಳೋದು ಅನ್ನಕತ್ಬಿಟ್ರು.
ಅಷ್ಟೇ.
ಹ್ಞೂ.
ಹಾಂ ಹಾಂ.
ನಿಮ್ಗೂ ಅದೇ ಏನೋ ಬರೀ ಏಲಕ್ಕೆ ವಾಶ್ರೂಮ್ಗೆ ಜಾಸ್ತಿ ಹೋಗ್ತೀರಾ ಅಂತ ಕೇಳಿದ್ರು.
ಹಾಂ, ಜನಕ್ಕೆ ಏನು ಹೇಳ್ತೀರಾ? ಡೈಲಾಗಲ್ಲಿ ಏನು ಹೇಳ್ತೀರಾ ಜನಕ್ಕೆ?
ಡೈಲಾಗಲ್ಲಿಲ್ಲ, ಹಂಗೆ ಮಾತಲ್ಲಿ ಹೇಳ್ತೀವಿ.
ಹಾಂ ಹಾಂ
ನಾನೊಬ್ಬ ಹೇಳ್ತೀನಿ, ನಾವು ಎಲ್ಲ ಟೆ ಫಿಲ್ ಫಿಲಮ್ ಎಲ್ಲ ರಿಲೀಸ್ ಆಗೈತೆ, ನಾವು ನೋಡಿದ್ವಿ, ನೀವು ನೋಡ್ರಿ.
ಹಾಂ
ಆಗಲೇ ಸ್ವಲ್ಪ ಜನ ಬಂದವ್ರೆ.
ಹಾಂ
ನೀವು ಫಸ್ಟ್ ಟ್ರೈಲರ್ ನೋಡಿ ಇಷ್ಟ ಆದರೆ ಮಾತ್ರ ಸಿನಿಮಾ ನೋಡಿರಿ.
ಹಾಂ
ನಿಮ್ಮ ಫ್ಯಾಮಿಲಿ ಜೊತೆ ಮತ್ತು ನಿಮ್ಮ ಮಕ್ಕಳನ್ನ ಎಲ್ಲರನ್ನೂ ಕರ್ಕೊಂಬನ್ರಿ ಪ್ಲೀಸ್, ದಯವಿಟ್ಟು.
ಹಾಂ. ನೀನೇನು ಹೇಳ್ತೀಯ ಜನಕ್ಕೆ?
ಸಿನಿಮಾ ನಮ್ಮ ಪಪ್ಪಿ ಸಿನಿಮಾ ಗಿಚ್ಚಾಗೈತಿ, ಆಲೇ ರಿಲೀಸ್ ಆಗೈತಿ.
ಹ್ಞೂ
ಎಲ್ಲರೂ ನಿನ್ನೆ ನಿನ್ನೆ ನೋಡಿ ನಮ್ಮ ಸಿನಿಮಾ ನೋಡಿ ಎಲ್ಲ ತುಂಬ ಖುಷಿಯಾಗ್ಯಾರ.
ಹ್ಞೂ
ನೀವು ನೋಡ್ರಿ, ನಿಮ್ಮ ಕುಟುಂಬ ಸಹಿತ ಬರ್ರಿ, ನಿಮ್ಮ ಮಕ್ಕಳು ಸಹಿತ ಬರ್ರಿ.
ಹ್ಞೂ.
ಸಿನಿಮಾ ನೋಡಕ್ಕೆ ಫಸ್ಟ್ನ ಸಿನಿಮಾ ನೋಡೋಕ್ಕಂತ ಬರೋ ಮುಂದೆ ಫಸ್ಟ್ ನೈಟ್ ಒಂದು ಒಂದೇ ಸತಿ ಟ್ರೇಲರ್ ನೋಡಿ ಬರ್ರಿ ಅಂತ ನಾ ಕೇಳ್ಕೊತಿದ್ದೀನಿ.
ಈಗ ಸ್ಟೇಜಲ್ಲಿ ಒಂದು ಡೈಲಾಗ್ ಹೇಳಿದ್ರಲ್ಲ ಜನತೆಗೆ, ಏ ಅದು ಆ ಡೈಲಾಗ್ ಹೇಳಿ.
ಹಂಪಿ ಹೋಳಿ ಶುದ್ಧ ಐತಿ, ನಮ್ಮ ಜನಗಳ ಮನ ಚಲೋ ಐತಿ, ಕಲಿದ ಮನ್ಯಾಗ ಕೂತ್ ಏನ್ ಮಾಡೋದೈತಿ, ಒಂದೇ ಒಂದ್ಸಲ ಥಿಯೇಟ್ರಿಗೆ ಬಂದು ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಪಪ್ಪಿ ಗಿಚ್ಚೈತಿ.
ಒಳ್ಳೆ ಶುದ್ಧ ಐತಿ, ಜನಗಳ ಮನ ಚಲೋ ಐತಿ, ಖಾಲಿ ಇದ್ದ ಮನ್ಯಾಗ ಕೂತ್ ಏನ್ ಮಾಡೋದೈತಿ. ಏ ಒಂದ್ಸಲ ಥಿಯೇಟ್ರಿಗೆ ಬಂದು ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಪಪ್ಪಿ ಗಿಚ್ಚೈತಿ.
ಎಲೆ ಅಡಿಕೆ ಸುಣ್ಣ ಕೆಂಪು ಹಳದಿ ಬಣ್ಣ, ಅವನವ್ನ ತಲೆ ಮ್ಯಾಗ ತಲೆ ಬೀಳಿ ಈ ಸಲ ಪಪ್ಪಿ ಗೆಲ್ಲಿ.
ಸುಣ್ಣ ಕೆಂಪು ಹಳದಿ ಬಣ್ಣ, ಅವನವನ್ ತಲೆ ಮೇಲೆ ತಲೆ ಬೀಳಿ ಈ ಸಲ ಕಪ್ ಆರ್ ಸಿ ಬಿ ಗೆಲ್ಲಿ.
ಎಲೆ ಅಡಿಕೆ ಸುಣ್ಣ ಕೆಂಪು ಹಳದಿ ಬಣ್ಣ, ಅವನವ್ನ ತಲೆ ಮ್ಯಾಗ ತಲೆ ಬೀಳಿ ಈ ಸಲ ಪಪ್ಪಿ ಸಿನಿಮಾ ಗೆಲ್ಲಿ.
ಅದಕ್ಕೆ ಸುಣ್ಣ ಕೆಂಪು ಹಳದಿ ಬಣ್ಣ, ಅವನವನ್ ತಲೆ ಮೇಲೆ ತಲೆ ಬೀಳಿ ಈ ಸಲ ಪಪ್ಪಿ ಸಿನಿಮಾ ಗೆಲ್ಲಿ.
ನಮ್ಮ ಸ್ಯಾಂಡಲ್ವುಡ್ ಪವರ್ ಸ್ಟಾರ್ ಅಂದ್ರೆ ಯಾರು?
ಯಾರು?
ಯಾರು ಪವರ್ ಸ್ಟಾರ್ ಯಾರು?
ಏ- ಏನ? ಪವರ್ ಸ್ಟ್ರಾ ಸ್ಟಾರ್
ಹಾಂ ಹಾಂ.
ಗೊತ್ತಿಲ್ವಾ?
ಗಾಂಧೀಜಿ.
ಪವರ್ ಸ್ಟಾರ್ ಗಾಂಧೀಜಿನಾ?
ಹಾಂ,
ಯಾರು?
ಇದು Puneeth Rajkumar sir.
Challenging star ಯಾರು?
ಚಾಲೆಂಜಿಂಗ್ ಸ್ಟಾರ್ ಹಿಂಗೆ ಕೇಳ್ರಿ.
Darshan sir.
Hat trick hero ಯಾರು?
Actor
ಯಾಟ್ರಿ ಕೇಳಿ ಯಾರ್ರಿ?
ಯಾರು?
Dhruva sir.
Dhruva sir hat trick hero.
ಹ್ಞೂ,
Shivanna ಅವರು.
Action prince ಯಾರು?
ಹಾಂ,
ಆಕ್ಷನ್ ಪ್ರಿನ್ಸ್ ಯಾರು?
ಧ್ರುವ ಸರ್.
ಧ್ರುವ ಸರ್.
ಹ್ಞೂ,
ಸರಿ, ಮೋಹಕ ತಾರೆ ಅಂದ್ರೆ ಯಾರು?
ಆ
ಮೋಹಕ ತಾರೆ ಗೊತ್ತಿಲ್ವಾ?
ಓಕೆ.
ಅಲ್ಲ, ಸೈಕಲ್ ಕೊಟ್ಟವ್ರನ್ನೇ ಮರ್ತ್ರ.
ಹಾಂ, Ramya madam, Ramya madam,
madam ನೀವಲ್ಲ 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 ರಮ್ಯಾ ಮೇಡಮ್.
ಹಾಂ, ರಮ್ಯಾ ಮೇಡಮ್,
ಅಲ್ಲ, ಸೈಕಲ್ ಕೊಟ್ಟವ್ರನ್ನೇ ಮರ್ತ್ರ ನೀವು? ಆ ರಮ್ಯಾ ಮ್ಯಾಮ್ ನೋಡಿದ್ರೆ ಏನ್ ಬೇಜಾರಾಗಲ್ವಾ ಅವ್ರಿಗೆ?
ರಮ್ಯಾ ಮೇಡಮ್. ಹಾಂ, ಅವು
ಫಸ್ಟ್ಲಿಂದ ಕೇಳ್ರಿ ಆಯ್ತು.
ಆಯ್ತು, ಕ್ರೇಜಿ ಕ್ವೀನ್ ಯಾರು?
ಆ
ಕ್ರೇಜಿ ಕ್ವೀನ್
ಹೇಳ ಹೇಳ.
ನನಗೆ ರಮ್ಯಾ ಮೇಡಮ್ ಹೆಸ್ರು ಬಿಟ್ರೆ ಯಾರ್ದು ಗೊತ್ತಿಲ್ಲ.
ರಕ್ಷಿತಾ ಮ್ಯಾಮ್. ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು?
ನವಿಲು.
ಇಲ್ಲ, ಹಾಂ ಕರೆಕ್ಟ್, ಇಲ್ಲ
ಕರೆಕ್ಟಾ? ಮತ್ತೆ ಯಾಕೆ ಸಿನಿಮಾದಲ್ಲಿ ಸುಳ್ಳು ಹೇಳಿದ್ದೀರಾ?
ನಾಟಿ ಕೋಳಿ
ಯಾಕೆ ಹೇಳಿದ್ದೀರಾ?
ಹಾಂ,
ಮತ್ತೆ ಯಾಕೆ ಸಿನಿಮಾದಲ್ಲಿ ನಾಟಿ ಕೋಳಿ ಅಂತ ಹೇಳಿದ್ದೀರಾ?
ಅದು ಡೈಲಾಗ್.
ಅದು ನಾವ ಬರ್ದಿರಿ ಡೈಲಾಗ್, ಡೈಲಾಗ್
ನೀನು ಬರ್ದಿದ್ದ
ಹಂಗಾರೆ ಡೈರೆಕ್ಟ್ರು ತಪ್ಪು ತಪ್ಪು ಬರ್ದಿದ್ದಾರೆ.
ಡೈರೆಕ್ಟರ್ ಸರ್ ಬರ್ದ ಅಲ್ಲ, ಅವರು ಹಂಗತೆ ಕಾಮಿಡಿ ಬರ್ದಾರ್ರಿ ಅದನ್ನ.
ಮತ್ತೆ ಹೌದಾ, ಕಾಮಿಡಿಗೆ ಬರ್ದಿರೋದಾ?
ಹ್ಞೂ,
ನಾನ್ ನಿಜ ನಾಟಿ ಕೋಳಿ ಅಂತಾನೆ ಅನ್ಕೊಂಡೆ.
ಏ ಇಲ್ರಿಪ್ಪ, ನವಿಲು.
ಹಂಗಂದ್ರೆ ನಿಮ್ಗೆ ಗೊತ್ತಿಲ್ಲ ಪಕ್ಷಿ.
ನಂಗೆ ಗೊತ್ತು. ಮತ್ತೆ ನೀವು ಡೈಲಾಗಲ್ಲಿ ನಾಟಿ ಕೋಳಿ ಅಂತ ಹೇಳಿಲ್ವಾ ಅದಕ್ಕೆ?
ಯಪ್ಪೋ,
ನಾಟಿ ಕೋಳಿ ಅಲ್ರಿಪ್ಪ, ನವಿಲು.
ಮತ್ತೆ
ಅದನ್ನ ಡೈಲಾಗ್ ಇವ್ರು ಡೈರೆಕ್ಟರ್ ಸರ್ ಕಾಮಿಡಿ ಇರ್ಲಿ ಅಂತಂದು ಬರ್ದಾರ.
ಹೌದಾ?
ಹ್ಞೂ
ನೀನ್ ನಾಟಿ ಕೋಳಿ ತಿಂತೀಯಾ?
ಹ್ಞೂ, ತಿಂತೀವಿ.
ತಿಂತೀಯಾ ನೀನು?
ನಾನು ತಿನ್ನಿ.
ಇಷ್ಟನಾ ನಾಟಿ ಕೋಳಿ?
ಹಾಂ ತಿಂತೀವಿ.
ಮಟನ್ ತಿಂತೀಯಾ?
ಹಾಂ ತಿನ್ನಿ.
ನೀನು ತಿಂತೀಯಾ? ಎಷ್ಟು ಯಾವ್ದು ಇಷ್ಟ, ನಾಟಿ ಕೋಳಿ ಇಷ್ಟನಾ ಮಟನ್ ಇಷ್ಟನಾ?
ಏ ನಾಟಿ ಕೋಳಿನೂ ಒಂದ, ಮಟನ್ನು ಒಂದ.
ಕೋಳಿ ಒಂದು ಆ ಮಟನ್ ಯಾವ
ಆ
ಹ್ಞೂ, ಮಟನ್ ಬೇರೆ, ನಾಟಿ ಕೋಳಿ ಬೇರೆ.
ಮಟನ್ ಯಾವುದು?
ಕುರಿ
ಹ್ಞೂ ನೀನು
ಹ್ಮ್
ನನಗೆ ಒಳ್ಳೆ
ಸಾಕಿಯಲ್ಲ.
ಸರಿ, ರಾಷ್ಟ್ರೀಯ ಪ್ರಾಣಿ ಯಾವುದು?
ಹುಲಿ.
ಹುಲಿ.
ಹುಲಿನಾ? ನಿಜವಾಗ್ಲೂ ಹುಲಿನಾ?
ಹ್ಞೂ
ಆ
ಹ್ಞೂ
ಹ್ಞೂ ಹ್ಞೂ
ಹೌದಾ? ಮತ್ತೆ ಸಿನಿಮಾದಲ್ಲಿ ಯಾರೋ ಯಾವ್ದೋ ಬೇರೆ ಹೇಳಿದ್ರಲ್ಲ?
ಎಮ್ಮೆ ಆಕಳ
ಎಮ್ಮೆ
ಹಾ,
ಆಕಳ.
ಎಮ್ಮೆ.
ಎಂತ ನಾನು ಅದೇ ಅನ್ಕೊಂಡೆ ಅಲ್ಲ, ಆಕಳ ಅಂತಲೇ ಅನ್ಕೊಂಡೆ. ಏನ್ ಮಾಡೋದು ಇವಾಗ? ಹಂಗಾರೆ ಹೇಳಿ ಆಕಳ ಅಲ್ಲ ಅಂತ, ಸುಮ್ಮನೆ ಹೇಳಿದೀವಿ ಅಂತ,
ನಾವು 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 ಒಪ್ಸೂರಿ ಹಂಗತ್ತೆ ಡೈಲಾಗ್ ಒಂದು ಕಾಮಿಡಿ ಇರ್ಲಿ ಅಂತಂದು.
ಕಾಮಿಡಿ ಇರ್ಲಿ ಅಂತ.
ಹ್ಞೂ, ಹಂಗೆ ಹಂಗಂದ್ರೆ ನಗ್ತಾರಂತ ಜನ.
ಹೌದಾ? ಹೌದಾ? ನಕ್ಕಿದ್ರ ಜನ ಆ ಡೈಲಾಗಿಗೆ?
ಅಯ್ಯೋ, ಎಲ್ಲಾರು ಬಿದ್ದು ಬಿದ್ದು ನಗಕತ್ತಟ್ಟಾರ.
ಹೌದಾ?
ಹ್ಞೂ,
ಹೌದಾ?
ಹ್ಞೂ ಜಾಸ್ತಿ ಎಲ್ಲ ಖುಷಿಪಟ್ಟು ಎದ್ದು ನಿಂತ್ಕೊಂಡು ಚಪ್ಪಾಳೆ ಹೊಡಿತೀವಿ.
ರಾಷ್ಟ್ರೀಯ ಹೂವು ಯಾವುದು?
ಕಮಲ.
ಕಮಲ
ಕಮಲ. ಮಲ್ಲಿಗೆ ಹೂವು ಅಂತೆ.
ಅಲ್ರಿಪ್ಪ, ಕಮಲ.
ಹೌದಾ?
ಕಮಲ ಅಲ್ಲ ಅಲ್ಲೇ ಚೆಂಡು.
ಹ್ಞೂ, ಅಲ್ಲ, ಕಮಲ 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 ಕಮಲ.
ಚೆಂಡು ಹೂನಾ? ಕಮಲ ಫಿಕ್ಸು.
ಹ್ಞೂ,
ಮುಖ್ಯಮಂತ್ರಿ ಯಾರು?
ಸಿದ್ದರಾಮಯ್ಯ.
ಹೌದಾ?
ಹ್ಞೂ, ಸಿದ್ದರಾಮಯ್ಯ.
ಉಪಮುಖ್ಯಮಂತ್ರಿ ಯಾರು?
ನರೇಂದ್ರ ಮೋದಿ.
ನರೇಂದ್ರ ಮೋದಿ.
ಯಡಿಯೂರಪ್ಪ.
ಯಡಿಯೂರಪ್ಪ.
ಯಡಿಯೂರಪ್ಪ ಯಾರೀಪ್ಪ?
ಯಾರು ಉಪಮುಖ್ಯಮಂತ್ರಿ? ಯಡಿಯೂರಪ್ಪನಾ?
ಯಡಿಯೂರಪ್ಪ ಅಂದ್ರೆ ಯಾರೀಪ್ಪ?
ಗೊತ್ತಿಲ್ವ ಯಡಿಯೂರಪ್ಪ ಯಾರು ಅಂತ?
J D S.
ಮಾಜಿ ಮುಖ್ಯಮಂತ್ರಿ Yediyur Yediyurappa J D S.
ಓ, J D S. ಹ್ಞೂ,
ಮತ್ತೆ ಬಿಜೆಪಿಯಲ್ಲಿ ಯಾರಿದ್ದಾರೆ?
ಬಿ ಜೆ ಪಿಯಲ್ಲಿ ಮೋದಿ ಇದಾನೆ. ಮೋದಿ ಮೋದಿ ಹ್ಞೂ,
ಮೋದಿ. ಸರಿ, ಪ್ರಧಾನಮಂತ್ರಿ ಯಾರು?
ಹಾಂ,
ಪ್ರಧಾನಮಂತ್ರಿ ಯಾರು?
ಗಾಂಧೀಜಿ.
ಗಾಂಧೀಜಿ.
ಹ್ಞೂ,
ಯಾರು?
ಇದು ನರೇಂದ್ರ ಮೋದಿ.
ನರೇಂದ್ರ ಮೋದಿ. ಗಾಂಧೀಜಿ. ಗಾಂಧೀಜಿ ಯಾರು? ನೀನ್ ನೋಡಿದ್ಯಾ ಗಾಂಧಿನ?
ಅವ್ರ ಜೊತೆ ರೀಲ್ಸ್ ಮಾಡಿ.
ರೀಲ್ಸ್ ಮಾಡಿದ್ಯಾ ಗಾಂಧೀಜಿ ಜೊತೆ?
ಅವ್ರ ಜೊತೆ ಅವ್ರ ಜೊತೆ ಮಾಡಿಲ್ಲ. ಅವ ಹ್ಞೂ, ಅವ್ರದ್ದು ಎಡಿಟ್ ಮಾಡೀವಿ.
ಅವ್ರದ್ದು ಎಡಿಟ್ ಮಾಡ್ಯಾನ
ಹಾ, ಮಾಡಿದ್ಯಾ?
ಅವರನ್ನು
ಹ್ಞೂ,
ಹಾ
ಅವ್ರದ್ದು ಅವ್ರ ಜೊತೆ ರೀಲ್ಸ್ ಮಾಡಿಲ್ಲ.
ಗಾಂಧೀಜಿ ಜೊತೆ ರೀಲ್ಸ್ ಮಾಡಿ.
ಹಾ
ಅವ್ರು ರೀಲ್ಸ್ ಮಾಡಿದ್ದು ನಾನು ರೀಲ್ಸ್ ಮಾಡಿ ಎಡಿಟ್ ಮಾಡಿ ನಾನು ಹಿಡಿಗೆ ಹಾಕಿದ್ದೀನಿ.
ಅವ್ರು ಯಾವಾಗ ರೀಲ್ಸ್ ಮಾಡಿದ್ರಲ್ಲಿ?
ಎಡಿಟ್ ಮಾಡಿದಂತೆ.
ನೀನು ಎಡಿಟ್ ಮಾಡಿದ್ಲೇ. ಗಾಂಧೀಜಿ ತಾತ ರೀಲ್ಸ್ ಮಾಡಿದ್ರೆ ಅದನ್ನ ನೋಡಿ ಎಡಿಟ್ ಮಾಡಿ ನಾನು.
ಸರಿ, ಗಾಂಧಿ ಜಯಂತಿ ಯಾವಾಗ? ಗಾಂಧಿ ಜಯಂತಿ ಯಾವಾಗ?
ಐ ಇವನ್
ಗೊತ್ತಿಲ್ರಿಪ್ಪ.
ಗೊತ್ತಿಲ್ವಾ?
ಬರ್ತಡೇ ಯಾವತ್ತು ಗಾಂಧಿ ಜಯಂತಿ ದಿನ ಇವನ್ ಬರ್ಡೇ ಅವತ್ತು ಹುಟ್ಟಿದ್ದು
ನಿನ್ ಬರ್ಡೇ ಯಾವಾಗ?
ಅವತ್ತು
ಗಾಂಧೀಜಿ.
ಯಾವಾಗ ಯಾವಾಗ?
ಗಾಂಧೀಜಿ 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 ಜಯಂತಿ ದಿವಸ.
ಅಲ್ಲ, ಯಾವಾಗ
ಆ ಯಾವ ತಿಂಗಳು ಗೊತ್ತಿಲ್ಲ, ಯಾವ ಡೇಟ್ ಗೊತ್ತಿಲ್ಲ, ಯಾವ
ತು
ನಿನ್ ಬರ್ಡೇ ಸೆಲೆಬ್ರೇಟ್ ಮಾಡಲ್ವಾ?
ಅಲ್ಲ, ಚಾಕ್ಲೇಟ್ ಕೊಡೋದು, ಕೈ ಬಿಟ್ಟು ಕೊಡೋದು.
ಹಾಂ,
ಚಾಕ್ಲೇಟ್ ಚಾಕ್ಲೇಟ್ ಕೊಟ್ಟು ಕೈ ಬಿಟ್ಟು ಕೊಡ್ತೀವಿ.
ನಿನ್ ಬರ್ಡೇ ಡೇಟೇ ಗೊತ್ತಿಲ್ವಾ?
ನನಗೆ ಗೊತ್ತಿಲ್ಲರಿಪ್ಪ, ನಾ ನಾ ಮರ್ತು ಬಿಡ್ತೀನಿ. ನಮ್ಮ
ಯಪ್ಪೋ ಜಗ್ಗ, ನೀ ಏನಾಗ್ತಿಲ್ಲ ದೊಡ್ಡ ಇಂಜಿನಿಯರ್ ಅಂದಿಲ್ಲ?
ಮರ್ತು ಬಿಡ್ತೀನಿ
ಹೌದು, ನೀನ್ ದೊಡ್ಡಾಗೋಗಿ ಏನಾಗ್ತೀಯಾ?
ನಾನು.
ಹೀರೋ ಆಗ್ತೀಯಾ, ಇಂಜಿನಿಯರ್ ಆಗ್ತೀಯಾ, ಡಾಕ್ಟರ್ ಆಗ್ತೀಯಾ, ಏನಾಗ್ತೀಯಾ?
ಇಂಜಿನಿಯರ್.
ಇಂಜಿನಿಯರ್. ಹೀರೋ ಆಗಲ್ವಾ?
ಹೀರೋನ ಹಾಕೀನಿ ರೀ, ಹೀರೋ ಹಾಕೀನಿ, ಹೀರೋ ಹಾಕೀನಿ.
ಹೀರೋ. ಹಾಂ, ನೀನು ಸೈನಿಕ.
ಸೈನಿಕ. ಹ್ಞೂ,
ಹೀರೋ ಆಗಲ್ವಾ?
ದೇಶಕ್ಕಾಗಿ ಹೋರಾಡ.
ಅದರಲ್ಲೇ ಹೀರೋ ಆಗಿದ್ವಲ್ಲ ಮತ್ತೇನು.
ಆಲ್ರೆಡಿ ಹೀರೋ, ಆಲ್ರೆಡಿ ನಿಮ್ಮನ್ನು ಹೀರೋ ಅಂತ ಕನ್ಸಿಡರ್ ಮಾಡಿದ್ದಾರೆ.
ಹ್ಞೂ ಹ್ಞೂ, ನಮ್ಮ ಮನೇಲಿ ಹೇಳೋರು ಸಾಕು.
ಹ್ಞೂ, ನಿನ್ಗೆ ಯಾವ ಥರ ಹೀರೋ ಆಗಬೇಕು ಅಂತ ಇಷ್ಟ?
ಯಾ
ಯಾರ ಥರ?
ಕರ ಎಲ್ಲರ ಥರ.
ಹೌದಾ?
ಹಾಂ
ಹಾಂ, Dhruva sir, Darshan sir, Appu boss sir, ಇದೇ ಬಂದ್ರೆ ಶಿವ್ ಸರ್, ಯಾರ ಜೊತೆಯಾರ ಮಾಡ್ತೀವಿ, ಯಾರು ಕರೆದ್ರು
ದರ್ಶನ್ sir. ಹಾಂ ಹಾಂ ಹಾಂ
ಹಾಂ, ಯಾರು ಕರೆದ್ರೆ ಬೇಕಾದ್ರೆ ಮಾಡ್ತೀವಿ.
ಮಾಡ್ತೀವಿ.
ಹಾಂ. ನಿನಗೆ ಯಾರ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ಆಸೆ ಇದೆ?
ನಂಗೆ ಧ್ರುವ ಸರ್ ಜೊತೆ.
ಧ್ರುವ ಸರ್ ಜೊತೆ.
ಹ್ಞೂ,
ನಿನಗೆ?
ನಮ್ಗೆ ಯಾರು ಕರೀತಾರೋ ಅವ್ರ ಜೊತೆ ಮಾಡ್ತೀವಿ.
ಹೌದಾ?
ಹಾಂ,
ದರ್ಶನ್ ಸರ್ನ ಮೀಟ್ ಆಗಿದ್ದೀರಾ?
ಇಲ್ಲ.
ಮೀಟ್ ಆಗೋ ಆಸೆ ಇದೆಯಾ?
ಹಾಂ, ಇದೆ.
ಹಾಂ, ಇದೆಯಾ?
ಹ್ಞೂ,
ಏನು ಹೇಳ್ತೀಯ ಅವ್ರನ್ನ ಮೀಟ್ ಆದರೆ, ನೀನು ದರ್ಶನ್ ಸರ್ನ ಮೀಟ್ ಆದರೆ?
ನಾವು ಪಪ್ಪಿ ಸಿನಿಮಾ ಮಾಡಿದ್ದೀವಿ ನೋಡಿರಿ ಸರ್ ಅಂತೇಳಿ.
ಹೌದಾ?
ಹ್ಞೂ
ನೀನೇನು ಹೇಳ್ತೀಯಾ? ಧ್ರುವ ಧ್ರುವ ಸರ್ನ ಮೀಟ್ ಆಗಿದೆಯಲ್ಲ, ದರ್ಶನ್ ಸರ್ನ ಮೀಟ್ ಆದರೆ ನೀನು ಏನು ಹೇಳ್ತೀಯಾ?
ನಾವು ಪಪ್ಪಿ ಸಿನಿಮಾದ ಹೀರೋ ರೀ, ಸಿನಿಮಾ ನೋಡ್ರಿ, ಆಲ ರಿಲೀಸ್ ಆಗೈತೆ ಅಂತಂದೇವ್ರಿ.
ಹ್ಞೂ, ನಂಗೂ ಒಂದು ಚಾನ್ಸ್ ಕೊಡಿ ಅಂತ ಕೇಳಲ್ವಾ?
ಹಾಂ, ಕೇಳ್ತೀರಿ. ನಮಗೆ ನಿಮ್ಮ ಸಿನಿಮಾದಾಗ ನಮಗೂ ಒಂದು ಚಾನ್ಸ್ ಕೊಡ್ರಿ ಮಾಡಕ್ಕೆ ಅಂತ ಕೇಳ್ತೀವಿ.
ಹ್ಞೂ, ಕೇಳ್ತೀವಿ.
ಹಾಂ. ಸ್ಕೂಲಲ್ಲಿ ನಿನ್ನ ಫ್ರೆಂಡ್ ಯಾರು?
ಕೋಟೇಶ್.
ಕೋಟೇಶ್ ಅವನಿಗೆ ಫೋನ್ ಮಾಡಿದೆ, ಸಿನಿಮಾ ನೋಡು ಅಂತ ಹೇಳಿದ್ಯಾ?
ಅವು ನಂಬರ್ ನಂಬರ್ ಇಲ್ರಿ ಅವ್ನ್ದು.
ಇಲ್ವಾ? ನೀನು ನಿನ್ನ ಫ್ರೆಂಡಿಗೆ ಹೇಳಿದ್ಯಾ?
ಅರುಣ್, ನಾವು ಮನೇಲಿದ್ದಾಗ ನಾವು ಫೋನಲ್ಲಿ ಮಾತಾಡ್ತೀವಿ ಬಿಡ್ರಿ.
ಓಕೆ, ನಿಮ್ಮೊಟ್ಟಿಗೆ ಮಾತಾಡಿ ನಂಗೆ ತುಂಬ ಖುಷಿ ಆಯಿತು. ನಿಮ್ಮ ಸಿನಿಮಾ ಇನ್ನೇ ಇನ್ನಷ್ಟು ಓಡಲಿ ಆಯಿತಾ? ಏನು ಹೇಳ್ತೀರಾ ಜನಕ್ಕೆ?
ಹ್ಮ್.
ನೀವು ಆರ್ ಸಿ ಬಿ ಫ್ಯಾನ್ಸಾ?
ಹಂಪಿ ಒಳ್ಳೆ ಶುದ್ಧ ಐತಿ, ನಮ್ಮ ಜನಗಳ ಮನ ಚಲೋ ಐತಿ. ಖಾಲಿ ಇದ್ದ ಮನ್ಯಾಗ ಕೂತ್ ಏನ್ ಮಾಡೋದೈತಿ?
ಒಂದೇ ಒಂದ್ಸಲ ಥಿಯೇಟ್ರಿಗೆ ಬಂದು ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಪಪ್ಪಿ ಗಿಚ್ಚೈತಿ. ಎಲೆ ಅಡಿಕೆ ಸುಣ್ಣ ಕೆಂಪಾಳದಿ ಬಣ್ಣ, ಅವನವ್ನ ತಲೆ ಮ್ಯಾಗ ತಲೆ ಬೀಳಿ ಈ ಸಲ
ಪಪ್ಪಿ ಸಿನಿಮಾ ಗೆಲ್ಲಿ.
ಎಲೆ ಎಲೆ
ಪಪ್ಪಿ ಸಿನಿಮಾ ಗೆಲ್ಲಿ. ಎಲೆ ಅಡಿಕೆ ಸುಣ್ಣ ಕೆಂಪಾಳದಿ ಬಣ್ಣ, ಅವನವ್ನ ತಲೆ ಮ್ಯಾಗ ತಲೆ ಬೀಳಿ ಈ ಸಲ ಕಪ್ ಆರ್ ಸಿ ಬಿ ಗೆಲ್ಲಿ.
ಹೌದಾ? ನಿಮ್ಗೆ ಆರ್ ಸಿ ಬಿ ಅಂದ್ರೆ ಎಷ್ಟು ಇಷ್ಟ? ಯಾರು ಆರ್ ಸಿ ಬಿಯಲ್ಲಿ ನಿಮ್ಮ ಫೇವ್ರೇಟು?
ವಿರಾಟ್ ಕೊಹ್ಲಿ.
ಯಾಕೆ?
ಆಟ ಆಡಕ್ಕೆ.
ಆ, ನಿನಗೆ?
ವಿರಾಟ್ ಕೊಹ್ಲಿ.
ಇವಾಗ ಆರ್ ಸಿ ಬಿ ಟಾಪಲ್ಲಿದೆ, ಖುಷಿ ಇದೆಯಾ ನಿಮಗೆ?
ನಮಗೆ ತುಂಬಾ ಖುಷಿ ಐತ್ರಿ.
ಯಾವತ್ತಾದ್ರೂ ಸ್ಟೇಡಿಯಂ ಅಲ್ಲಿ ಹೋಗಿ ಕ್ರಿಕೆಟ್ ಆಡೋದನ್ನ ನೋಡಿದೀರಾ?
ಇಲ್ಲ, ಇವಾಗ ಹೋಗ್ತೀವಿ.
ಹೋಗ್ತೀರಾ?
ನಾಳೆ ನಾಳೆ ಮ್ಯಾಚ್ ಐತಲ್ಲ, ಹೋಗ್ತೀವಿ.
ನಾಳೆ ಹ್ಞೂ, ಹೋದ್ರ.
ಹೋದ್ರೆ ಹೋಗ್ತೀವಿ.
ನಾಳೆ ಯಾವ್ದ್ಯಾವ್ದು ಮ್ಯಾಚ್ ಇದೆ ಗೊತ್ತಿರೋದು ಗೊತ್ತಿದ್ಯಾ?
ಆರ್ ಸಿ ಬಿದು ಇನ್ನೊಂದು ಯಾವ್ದು ಐತ್ರಿ?
ಆ, ಗೊತ್ತಿಲ್ಲ ನಂಗೆ.
ಆರ್ ಸಿ ಬಿ ಮತ್ತೆ ಚೆನ್ನೈ ಮ್ಯಾಚ್ ಇದೆ, ನೋಡ್ತೀರಾ?
ಹೋದ್ರೆ ನೋಡ್ತೀವಿಲ್ಲ ಅಂದ್ರೆ ಫೋನಲ್ಲಿ ಟಿವಿಲಿ ನೋಡ್ತೀವಿ.
ಸರಿ, ನಿಮ್ಮೊಟ್ಟಿಗೆ ಮಾತಾಡಿ ನಂಗೆ ಖುಷಿ ಆಯಿತು. ನಿಮ್ಮ ಸಿನಿಮಾ ಇನ್ನೂ ಹೆಚ್ಚು ಹೆಚ್ಚು ಓಡಲಿ. ಇದಿಷ್ಟು ಪಪ್ಪಿ ಸಿನಿಮಾದ ಬಾಲ ಕಲಾವಿದರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಜೊತೆ ಕೀರ್ತಿ, Ashwaveega News, ಬೆಂಗಳೂರು.